Hi hello friends, welcome back to my YouTube channel Kathandram. ಇವತ್ತಿನ ಈ ವಿಡಿಯೋದಲ್ಲಿ ನಾನು ವಿದ್ಯಾರ್ಥಿಗಳಿಗಾಗಿ ಕೆಲವು ಸಜೆಷನ್ಸ್ ತೊಗೊಂಡು ಬಂದಿದ್ದೇನೆ. ಪಿಯರ್ ಗ್ರೂಪ್ಸ್ ಅಥವಾ ಸೋಷಿಯಲ್ ಮೀಡಿಯಾ ಅಂತೇಳಿ ಇವತ್ತಿನ ಹುಡುಗ ಹುಡುಗಿಯರು ಓದೋ ಹವ್ಯಾಸವನ್ನೇ ಕಡಿಮೆ ಮಾಡಿಕೊಂಡಿದ್ದಾರೆ. ಅವರ ಗಮನವೆಲ್ಲ ಮೊಬೈಲ್ ಕಡೆನೇ ಇರುತ್ತದೆ. ಅಂಥವರಿಗಾಗಿ ಕೆಲವು ಟಿಪ್ಸ್. ನೀವು ಮೊದಲು ಏನು ಮಾಡಬೇಕಂತ ಹೇಳಿದರೆ, ಓದುವ ಟೇಬಲ್ ಅಥವಾ ರೂಮನ್ನು ಮೊದಲು ನಿಗದಿಪಡಿಸಿಕೊಳ್ಳಿ, ಸ್ವಚ್ಛ ಮಾಡಿಟ್ಟುಕೊಳ್ಳಿ. ಅದಾದ ನಂತರ ನೀವು ಓದುವ ರೂಮಿನಲ್ಲಿರುವ ಸ್ಟೇಷನರಿ ಥಿಂಗ್ಸನ್ನು ಕಲರ್ ಥೀಮ್ ಅಥವಾ ಕಲರ್ ಕೋಡ್ಗಳನ್ನು ಇಟ್ಟುಕೊಂಡು ಅವನ್ನು ಕಲರ್ಫುಲ್ ಆಗಿ ಮಾಡಿಕೊಳ್ಳಿ. ಅನಂತರ ಶಾಲೆಗೆ ಹೋಗುವಾಗ ಸ್ವಚ್ಛವಾದ ಕ್ಲೀನ್ ಆ್ಯಂಡ್ ಟೈಡಿ ಆಗಿರುವ ಯೂನಿಫಾರ್ಮ್ ಮತ್ತು ಶೂಸ್ಗಳನ್ನೇ ಹಾಕ್ಕೊಂಡೋಗಿ. ಕ್ಲಾಸ್ ರೂಮ್ನಲ್ಲಿ ಕೂತ್ಕೊಂಡು ಪಾಠ ಕೇಳುವಾಗ ಹಂಡ್ರೆಡ್ ಪರ್ಸೆಂಟ್ ಅಟೆನ್ಷನ್ ಕೊಡಿ. ನಿಮ್ಮ ಲೆಕ್ಚರ್ಸ್ಗಳು ಹೇಳುವ ಮಾತುಗಳನ್ನು ಕೇಳಿ. ಫ್ರೆಂಡ್ಶಿಪ್ ಮಾಡಿಕೊಳ್ಳುವಾಗ ಯಾವಾಗಲೂ ನೆನಪಿಟ್ಕೊಳ್ಳಿ, ಅತಿ ದೊಡ್ಡದಾದ ಫೇಕ್ ಫ್ರೆಂಡ್ಶಿಪ್ ಗ್ರೂಪ್ ನಿಮಗೆ ಬೇಡ. ಚಿಕ್ಕದಾದ ನಿಮಗೆ ಹೆಲ್ಪ್ ಮಾಡುವ ಸಹಾಯ ಮಾಡೋ ಫ್ರೆಂಡ್ಶಿಪ್ಪನ್ನೇ ಮಾಡ್ಕೊಳ್ಳಿ. ಅದಾದ ನಂತರ ನೀವು ಸ್ಕೂಲ್ಗೆ ಹೋಗೋದು ಅಥವಾ ಕಾಲೇಜ್ಗೆ ಹೋಗ್ತಾ ಇರೋದು ಯಾರನ್ನು ಇನ್ಸ್ಪೈರ್ ಅಥವಾ ಅಟೆನ್ಷನ್ ಸೀಕ್ಕೋಸ್ಕರ ಅಲ್ಲ. ನೀವು ಯಾರ ಅಟೆನ್ಷನ್ಗೋಸ್ಕರ ಬೆಗ್ ಮಾಡಬೇಕಾಗಿಯೂ ಇಲ್ಲ. ನೀವು ಟೀಚರ್ ಸಬ್ಜೆಕ್ಟ್ ಟೀಚರ್ಸ್ನ ಇನ್ಸ್ಪೈರ್ ಮಾಡಿದರೆ ಸಾಕು. ಅದಾದ ನಂತರ ಹಾರ್ಡ್ ಸ್ಟಡಿ ಮಾಡಿ, ಒಳ್ಳೆಯ ಗ್ರೇಡ್ಸ್ ತಗೊಳ್ಳಿ. ಖಂಡಿತವಾಗಿ ನೀವು ಜೀವನದಲ್ಲಿ ಮುಂದೆ ಬಂದೇ ಬರ್ತೀರ.